ಅಲ್ಲ ಅಕ್ಕಿ ಅವಳಮ್ಮ ಓದ್ಲಂತ ಹೇಳದ ಮಾಡದಂದ್ ನಾನೇ ಬಿಟ್ಟು ಇಷ್ಟೊತ್ತಾಗದೆ ಎದ್ದು ಇಲ್ಲ ಏನೂ ಇಲ್ವಲ್ಲ. ಆ ಮಗ ಇಷ್ಟೊತ್ತಿಗೆ ಎದ್ಬಿಟ್ಟು ಹಾಲ್ಗಿಲ್ ಕುಡಿತಿತ್ತು, ಅದಕ್ಕೊಂಚೂರು ಹಾಲ್ಗಿಲ್ ಕಾಯಿಸ್ಕೊಡದ ಅಂತಂದೆ. ಅದೇನ್ ಮಾಡ್ತಾ ಅಮ್ಮ? ಕೆಡಮ ಕೆಡಮ, ಅಮ್ಮ ಅಮ್ಮ. ಸರಿ ಬಿಡು, ತಿಂತಿದ್ ಮಗನ್ ಸಂತೆಲ್ ನಿದ್ದೆ ಅಂತ ನಿದ್ದೆ ನಿದ್ದೆ ಮಾಡ್ತಾ ಮನಗಿದ್ರೆ ಚಂದ ನೋಡು, ಹೆಂಗ್ ಮನಗಿರೋದು ಇಷ್ಟೊತ್ತಾದ್ರೂ. ಅಮ್ಮ ಅಮ್ಮ, ರತ್ನಿ ರತ್ನಿ, ತಾರಾ, ಎಲ್ಲ ನಿಗ್ರೋದು ಅನ್ನಂಗದೆ ಒಕ್ಕಡಿಂದ. ಮಗ ಇಷ್ಟೊತ್ತು ಕೆದ್ದಿ ಹಾಲು ಕುಡಿಸ್ತಿತ್ತು, ಇವತ್ತು ಯಾಕ ಮನಗಿರೋದು? ಅತೆ ಅತೆ, ಮಗನೇ ಇಲ್ವಲ್ಲ, ಎಲ್ಗೋಯ್ತು? ಓ, ಅದಕ್ಕೆ ಸದ್ದಿಲ್ಲ, ಎಲ್ಲ ಕುಳ್ಳೆ ಎತ್ಕೊಂಡೋಗಿರ್ಬೇಕು ಮಗವ, ಎಲ್ಲ ಅಂಗಡಿಗೆ ಕರ್ಕೊಂಡೋಗಿದಾನೆ ಏನೋ, ಅದಕ್ಕೆ ಸದ್ದಿಲ್ಲ ಮಗ. ನಾನು ಅದೇ ಯಾಕ ಇಷ್ಟೊತ್ತಿಗೆ ಎದ್ದಿಲ್ವಲ್ಲ ಎದ್ದಿಲ್ವಲ್ಲ ಅಂತೀನಿ. ಓ, ಎಲ್ಲ ಕುಳ್ ಕರ್ಕೊಂಡೋಗಿರ್ಬೇಕತ್ತೆ. ಈ ಕ್ಯಾವಡಮ್ಮಂಗೆ ಏನು ಕೆಡ್ಗಲ್ಲ ಬಂದಿದ್ದು ಇಷ್ಟ ಕಂಡ ಮನಗದಲ್ಲ. ಅಮ್ಮ ಅಮ್ಮ, ಎದಳಮ್ಮ ಮೇಕೆ ದರ್ಗಿರ ತಂದ್ಬಿಟ್ಟು ಮನೆಗೆ. ಅಲ್ಲ ಕಣಮ್ಮ, ಇಷ್ಟೊತ್ತು ಗಂಟೆ ನಿದ್ದೆ ಮಾಡ್ಬೇಕಾ? ಒಸಿ ಗೊತ್ತಾಗಿದ್ದದ ಆಲಯ 8:30 9 ಗಂಟೆ ಆಗದೆ. ಹಾ ಹ್ಞೂ ಅಂದ್ರೆ ಇಷ್ಟು ಗಂಟೆ ಮಲಗಿದ್ರಲ್ಲ. ಹಾ ಮಗ ಅಳಸದಾರ ಕೇಳಿಲ್ವಾ? ಅಯ್ಯವ್ವ, ನನಗೆ ಇಂತೆ ನಿದ್ದೆ ಮಾಡಿ ತುಂಬ ಕಾಲಾಗಿತ್ತು. ಒಂದು ಹೊತ್ತಿನಲ್ಲಿ 2 ಸಲ 3 ಸಲ ಎಚ್ಚರ ಆಯ್ತಿದೆ. ಇವತ್ತು ಮಾತ್ರ ಎಚ್ಚರನೂ ಆಗಿಲ್ಲ ಏನೂ ಆಗಿಲ್ಲ, ಒಳ್ಳೆ ನಿದ್ದೆ ಮಾಡಿ ಹಿತ್ತಾಕ್ತೆ ಮಾತ್ರ. ಮಗ ಹಳ್ಳುವಿಲ್ಲ ಕರೆನೂ ಇಲ್ಲ, ಸುಮ್ಮನೆ ಮನಗಿತ್ತು, ಚಂದ್ಗಾನ ಮನಗಿತ್ತು. ಯಾವಾಗಲೂ ಹರ್ಚ್ಕೊಳ್ಳೋದು, ರಾತ್ರಿ ಮಾತ್ರ ಸದ್ದು ಮಾಡಲ್ಲ ಕಣಮ್ಮ, ಸುಮ್ಮನೆ ಹೇಳ್ಬೇಡ್ದು. ಈಗ ಮನೆಗೆ ಬಿಟ್ರೆ ಯಾರು ಬೇಡ, ನಾನೇ ನೋಡ್ಕೊಂಡ್ಬಿಡ್ತೀನಿ ಮಗುವ. ಹ್ಞೂ, ಒಳ ಹಚ್ಕಡಾಗ ನಿದ್ದೆ ಮಾಡ್ತು, ನಾನು ಹಚ್ಕಡಾಗ ನಿದ್ದೆ ಮಾಡ್ತೀನಿ. ಅದು ಯಾಕಂಗೆ ಹರ್ಚ್ಕೊಂಡಿಯೇ? ಅಯ್ಯೋ, ಏನೋ ಒತ್ತಂತಿದ್ದು ಏನು ಮಾಡಬೇಕಿತ್ತು ಬಿಡು ಅತ್ತಾಗೆ. ಅಲ್ಲ, ಆ ಮಗಿಗೆ ಒಂಚೂರ ಹಾಲು ಪಾಲು ಕುಡಿಸ್ಬೇಕಿತ್ತಲ್ಲ, ಅದಕ್ಕೆ ಇಷ್ಟು ಗಂಟೆ ಮನಗಿದ್ದಲ್ಲ ಅಂತ ಅಂದೆ ಕತೆ. ಅಮ್ಮ ಎದ್ಬಿಟ್ಟು ಒಂಚೂರ ಮಗಿಗೆ ಹಾಲು ಕಾಯಿಸ್ಕೊಂಡು ಕುಡಿಸ್ಬಿಡಮ್ಮ. ಇನ್ನೂ ಹಾಲು ಕುಡಿಸಿಲ್ವಾ? ಇಷ್ಟೊತ್ತಾಗದಲ್ಲ, ಮಗಿಗೆ 7 ಗಂಟೆಗೆ ಹಾಲು ಕುಡಿಸಿದೆ ತಾನೆ? ನಾನು ಈಗ ಬಂದೆ ಕಣಮ್ಮ, ಈಗ ಬಂದೆ, ಈಗ ಬರ್ತದೆ ಈಗ ಬರ್ತದೆ. ನಿಮ್ ನೋಡಿದ್ನಾ, ನೀವ್ ಎದ್ ಬರ್ನಿಲ್ವಾ? ಅದಕ್ಕೆ ಈಗ ಬಂದೆ ಕತೆ. ಮತ್ ಮಗ ಇಲ್ಲವ? ಕುಳ್ಳ ಕರ್ಕೊಂಡೋಗಿರ್ಬೇಕು ಮಗವ, ಕುಳ್ಳ ಕರ್ಕೊಂಡೋಗಿರ್ಬೇಕು ಕತೆ. ಹೋಗಮ್ಮ ನೀನು ಹಾಲು ಕಾಯಿಸು, ಹಾಲು ಕರ್ದಿದ್ದೀನಿ, ಹಾಲು ಕಾಯಿಸು ಹೋಗು, ಒಂಚೂರು ನಾನು ಕಸ ಹಾಕ್ಬಿಟ್ಟು ಬರ್ತೀನಿ. ಅವ್ರ ಹತ್ನೀರ್ಗೆ ಹೇಳ್ಬೇಡ, ಅವು ಅಚ್ಚಕಟ ಕೈಸಿಗಿಲ್ಲ ಮಾಡಕ್ಕಿಲ್ಲ ಕೈಯಪ್ಪ ಅಂತವೆ. ಅವು ಪಾತಿಗಿದ್ರೆ ಬೆಳಗ್ತಾವಳೆ, ಒಬ್ಳು ಕಸ ಗಿಸ ಕುತ್ತೊಡ್ದು ಮನೆ ತರಿಸ್ತಾವಳೆ. ನಾನು ಕಸ ಹಾಕ್ಬಿಟ್ಟು ಬರ್ತೀನಿ. ಹಾಲು ಕಾಯಿಸ್ಬಿಟ್ಟು ಆ ನಿಪ್ಪಲ್ಗೆ ಹಾಕಮ್ಮ. ಬಂದಕ್ಷಣ ಕುಳ್ಳಗೈಲಿ ಕೊಟ್ಬಿಡು, ಕುಳ್ಳ ಕುಡಿಲಿ, ಕುಳ್ಳ ಕುಡಿಸ್ತಾನಂತ. ಸರಿ ಕತೆ ಹೋಗು, ಸರಿ ಕತೆ ಹೋಗು, ಕಾಯಿಸ ಕೊಡ್ತೀನಿ ಹೋಗು, ಕಸ ಇಟ್ಬಿಟ್ಟು ಬಾತಗೆ. ಅರ್ಥ ಕಣಮ್ಮ.
ಅವ್ವ ಅವ್ವ ಅವ್ವ.
ಬಲ ಇಲ್ಲಿ ಇವ್ನಿ ಬಾ, ಅದೇ ಯಾಕಂಗ್ ಕೂಕತಾ ಇದ್ದೀ? ಬಾ ಲೇ ಮಗ ಇಲ್ಲ, ಮಗ ಇಲ್ಲಪ್ಪ. ಬರೀ ಕೈ ಬಂದ ಮಗ ಇಲ್ಲ.
ಏನವ ಮಾತಾಡೋದು? ಏನವ ಮಗ, ಏನವ ಅರ್ಥ ಆಗಂಗೆ ಮಾತಾಡ್ರವ. ಮಗ ಇಲ್ಲ ಮಗ ಇಲ್ಲ ಅಂದ್ರೆ ಏನ್ರವ?
ಅಲ್ಲ ಕಣಪ್ಪ, ಮಗವ ಅಂಗಡಿ ಕರ್ಕೊಂಡು ಹೋಗಿದ್ದೀನಂತ ಅಂದ್ಕೊಂಡು ಎಲ್ಲ ಮಗನಿಗೆ ಕರ್ಕೊಂಡು ಹೋಗಿದ್ದಿಲ್ವಾ?
ಏನವ ಮಾತಾಡ್ತಾ ಇದೀನಿ ನೀನು? ಮಗವ ಅಂಗಡಿಗೆ ನಾನು? ಏ ಅವ ಹೋಗು, ನಾನು ಈಗ ಎದ್ಬಿಟ್ಟು ಕೈ ಕಾಲು ಮುಖ ತೊಳ್ಕೊಂಡು ನಾನು ಬರ್ತಾವನಿ ಕತೆ. ಮುಂಚೆ ಕಾಪಿನಾದ್ರು ಕಾಯಿಸ್ಕೊಡು ಬಾ ಅಂತ ಕೇಳಕಂತ ನಾನು ಬಂದ್ರೆ ಮಗಿನ ಮೇಲೆ ಇಳ್ತಿದ್ದಿಲ್ಲ. ಇಲ್ಲವ ಮಗ ಇಲ್ಲವ ಸರಿ, ಮಗಿನ ಜೊತೆ ಯಾರೋ ಮಗಿದ್ದು ಎಲ್ಲೋ ಮಗ?
ನಾನೇ ಕಣಪ್ಪ, ನನ್ನ ತಾಯಿ ಮನ್ಗಿತ್ತು.
ಎಲ್ಲೋ ಮಗ ಇಲ್ಲಮ್ಮ. ಓ, ನಿಮ್ಗೆ ಏನ್ರಮ್ಮ, ನಿಮ್ಗೆ ಜ್ಞಾನ ಇದ್ರಮ್ಮ, ನಿಮ್ಗೆ ಜ್ಞಾನ ಇಲ್ಲ ಮಗ.
ಅಲ್ಲ, ಮಗ ಏನಾಯ್ತು ಅಲ್ಲ? ಫೋನ್ ಮಾಡು ರಾಮೇಶನ್ಗುವೆ ಮಹೇಶನ್ ಫೋನ್ ಮಾಡಿ ಎತ್ಕಿತ್ಕೊಂಡು ಹೋಗಿದಾರೆ.
ಹೋಗೋರು ಇತ್ತೆಗ್ಲ ಮೇಲೆ ಕೂತವ್ರಲ್ಲ, ಅದಕ್ಕವ ಅದಕ್ಕವ ಹಿಂಗೆ ಅಡೀರಿ ನೀವು? ಅಯ್ಯೋ ಶಿವನೇ, ಒಂದು ಮಗಿನ ಮೇಲೆ ಜ್ಞಾನ ಇಲ್ವವ ನಿಮಗೆ? ಥೂ ತರಿಕೆ, ನಿಮ್ಮ ನಂಬಿ ನಾನು ಬಿಡ್ತೀನಲ್ಲ, ನನಗೆ ಬುದ್ಧಿ ಇಲ್ಲ ಕಣವ ನನಗೆ. ಅಲ್ಲ ಕಣವ, ಮಗ ಹಾರೋದವ ಅದು. ಇಲ್ಲ ನಾನು ಎತ್ಕೊಂಡು ಹೋಗ್ಬೇಕಿಲ್ಲ, ನೀನು ಎತ್ಕೊಂಡು ಹೋಗ್ಬೇಕಿಲ್ಲ, ನಮ್ಮ ಅಮ್ಮ ಎತ್ಕೊಂಡು ಹೋಗ್ಬೇಕು, ಇನ್ಯಾರವ ಮಗ ಮುಟ್ಟೋರು? ಮಗ ಮುಟ್ಟೋರು ಯಾರು ಇಲ್ವಲ್ಲವ? ಅಯ್ಯೋ, ನಿಮ್ಗೇನು ಗೊತ್ತಾಗಿಲ್ವವ ನಿಮಗೆ? ನಾನು ಯಾಕೋ ಮಗ ಹತ್ತಿರ ಅಂದ್ರೆ ಎಲ್ಲೋ ಚೆನ್ನಾಗಿ ಹಾಲು ಕುಡ್ಸ್ಕೊಂಡು ಮನ್ಗಿಸ್ಕೊಂಡವ್ರೆ ಅಂತ ನಾನು ಅನ್ಕೊಂಡ್ರೆ ನೋಡಿದ್ರೆ ಮಗನೇ ಇಲ್ವಲ್ಲವ. ಅಲ್ಲ ಕಣವ, ಒಂದು ಮಗಿನ ಮೇಲೆ ಒಂದು ಕರುಣೆ ಬಿಡಬವ ನಿಮಗೆ? ಪಾಪ ತಬ್ಬಲ್ ಮಗ ಅಂತ ಹಿಂಗೆಲ್ಲ ಗೋಳಿಕಂತಾರವ. ನಿಮ್ನ ಏನೋ ತಿಳ್ಕೊಬಿಟ್ಟಿದೆ ಕಣವ ನಾನು. ಬಿಡವ, ನಾನು ನಿನ್ನ ಮೇಲೆ ನಂಬಿಕೆ ಇಟ್ಕೊಂಡು ನನ್ನ ಮಗನ ಕೊಟ್ಟರೆ ನೀನು ಹಿಂಗೆ ಮಾಡ್ಬಿಟ್ಟಿಲ್ಲವ ನೀನು? ಹಾಂ, ಎಲ್ಲವ ಮಗ ಇಲ್ಲವ?
ಇರು, ಗಾಬರಿ ಆಗ್ಬೇಡಿ ಇರು. ತಾರಾ ತಾರಾ, ರತ್ನಿ ರತ್ನಿ, ಇವ್ರಿದ್ದೆಲ್ಲಿ ಹಾಳು ಬಿದ್ದೋದಾರೋ, ಇಲ್ಲೇ ಇದ್ರು ಮಾತಾಡಕ್ಕಿಲ್ಲ. ಏನತ್ತೆ ಮಗ ನೋಡ್ದ? ಮಗ ನೋಡ್ದ? ಎಲ್ಲಿ ಮಗ ಇಲ್ವಂತಲ್ಲ? ಮಗವೇನ ನೀನು ಸರ್ಗಂಟೆ ಹಾಕೊಂಡಿದ್ದಾನ? ಚೆನ್ನಾಗಿ ಮಾತಾಡ್ತಿದ್ರಿ ಬಿಡಿ ನೀವೇ. ಅದಕ್ಕೆ ಹೋಗಿ ಬಂದು ಮಗ ಮಗ ಅಂದಿರಿ. ಇನ್ನೇನು ನಂಗೆ ಮಾಡೋ ಕೆಲಸ ಇಲ್ವಾ? ಅಲ್ಲಿ ನೋಡ್ರೆ ಆ ಕೆಲಸ ಮಾಡಿ, ಇಲ್ಲಿ ನೋಡ್ರಿ ಈ ಕೆಲಸ ಮಾಡು ಅಂತಿದ್ರಿ. ಇಲ್ಲಿ ಬೇರೆ ಮಗ ಬೇರೆ ನೋಡ್ಕೊಳ್ಳೋ ಕೆಲಸ ಮಾಡೋಣ ನಾನು. ಅಪ್ಪ, ನಮ್ಮ ಮದ್ವೆ ಮಗೀಗ ನಂಗೆ ಏನು ಗೊತ್ತಿಲ್ಲ. ನನ್ನ ಎದ್ನ ಬಾಗಲ್ ಕಸ ಗುಡಿಸ್ತಾವ್ನಿ, ನನ್ನ ಕೆಲಸ ಅದೇ.
ಅಲ್ಲ ಕಣದ್ಕೆ, ಮನ್ಗಿನ ಮಗ ಇಲ್ಲ ಅಂದ್ರೆ ಏನಕ್ಕೆ ಅರ್ಥ? ಹಾಂ, ಮನ್ಗಿನ ಮಗ ಇಲ್ಲ ಅಂದ್ರೆ ಏನು ಅರ್ಥ? ನಿಮ್ಮ ಮಕ್ಕಳಾದ್ರೂ ನೀವು ಹಿಂಗೆ ನೋಡ್ಕೊಳ್ಳಿವ್ರ? ಏನೋ ಒಂದು ತಬ್ಬಲ್ ಮಗ ಸಿಕ್ಕದೆ ಅಂತ ಅನ್ನೋದ್ರಲ್ಲಿ ಒಂದು ಆಸೆಗೆ ನೋಡ್ಕೊಳ್ಳೋದು ಬಿಟ್ಟು ನೀವು ಆ ಮಗ ಮನೇಲಿ ಇರೋದೇ ಗೊತ್ತಿಲ್ಲ ಅಂತಿದ್ರಲ್ಲ, ಅದು ಕಾಲು ಬಂದು ಹಿಡ್ಕೊಂಟೋಯ್ತಾ?
ಚೆನ್ನಾಗಿ ಮಾತಾಡ್ತಿದ್ದೆ ಬಿಡು ನೀನುವೇ. ಅದಕ್ಕೆ ಏನೋ ನಾನೇನೋ ಮಾಡೀನಿ ನಂಗೆ ಮಾತಾಡ್ತಾ ಇದ್ದಿ. ನಮ್ಗವೆಲ್ಲ ಬರಕಿಲ್ಲ ಕಣಪ್ಪ. ನಮ್ಗೆ ನಮ್ಮ ನೋಡ್ಕೊಳ್ದರೆ ಇರ್ಬೋದು, ನಮ್ಗಂತ ಕೆಟ್ಟ ಕೆಟ್ಟ ಕೆಲಸಗಳೆಲ್ಲ ಬರಕಿಲ್ಲ. ಆ ಮಗ ಹಾರ್ಕೊಂಡೋಯ್ತು, ನೆಕ್ಕೊಂಡೋಯ್ತು, ನೋಡ್ಕೊಂಡೋಯ್ತು, ಯಾರಿಗ್ ಗೊತ್ತು? ಏನ್ ಚಿರಿಕೊಂಡ್ ಮಾತಾಡೋದು ನೀನು? ಏನ್ ಚಿರಿಕೊಂಡ್ ಮಾತಾಡ್ತಾ ಇರೋದು ನೀನು? ಮನೇಲಿದ್ದೀರ ನಿಂಗೆ ಗೊತ್ತಾಕಿಲ್ವಾ ನಿನ್ಗೆ? ಗೊತ್ತಾಕಿಲ್ವಾ? ಬೀಗ್ರೆ ಏನಾಯ್ತು? ಯಾಕಿಷ್ಟು ಗಾಬರಿ ಆಗಿದ್ದೀರಿ? ಅಯ್ಯೋ ಬೀಗ್ರೆ, ಅದೇ ಕಣ್ ಬೀಗ್ರೆ, ಮಗನೇ ಕಾಣ್ತಿಲ್ಲ ಕಣ್ ಬೀಗ್ರೆ. ಅಮ್ಮರ ಹತ್ರ ಮನಗಿಸ್ಕೊ ಮನೆ ಕತ್ತಂತ ಚೆನ್ನಾಗಿಯ ಒತ್ತಡದ ನೋಡಿದ್ರೆ ಮಗನೇ ಇಲ್ಲ, ಹತ್ಕಂಗ್ ಹುಡ್ಕಾಡ್ತಾವಿ. ನೀವೇನು ಕಂಡ್ರ? ನನ್ಗೇನ್ ಗೊತ್ತು ಬೀಗ್ರೆ? ಏ ನಾನುವೇ ಕ್ಯಾವಡಮ್ಮರ ಜೊತೆಗೆ ಊಟ ಮಾಡಿದ್ವಾ, ಕ್ಯಾವಡಮ್ಮ ಮಗಿನ ಜೊತೆ ಬಂದು ಮನೆ ಕತ್ತು, ನಾನು ನನ್ನ ಮಗಳ ಜೊತೆ ಹೋಗಿ ಮನೆ ಕಂದೆ. ನನಗೂ ಗೊತ್ತಿಲ್ಲ, ಈಗ ಇದು ಏಕಂಗ ಸದ್ದು ಕೇಳ್ತಲ್ಲ, ರತಿ ರತಿ ಅಂತ ಕೂಕಂಡ್ರಲ್ಲ ಬಿಗ್ರೆ, ಅದಕ್ಕೆ ಬಂದೆ. ಏ ಗೊತ್ತಿಲ್ಲ ಆಕಿ. ಅಯ್ಯೋ ಪಾಪ ಕಂದ, ಛೇ ಹೊಟ್ಟೆ ಉರಿತದೆ. ಅಯ್ಯೋ ಪಾಪ ಛೇ ಕಂದ. ಅಲ್ಲ ಏನಾಯ್ತು ಮಗ, ಮನೇಲಿರೋ ಮಗ ಏನಾಯ್ತು? ನೀವು ಹೇಳಂಗ ಹಾರ್ಕೊಂಡು ಹೋಗಕ್ಕೆ ಹೊಂಟೋಯ್ತ ಮಗ? ಛೇ ಕಂದ ಏನಾಯ್ತು, ಯಾವ ನಾಯಿ ಹೇಳ್ಕೊಂಡೋದು, ಏನು ತಿನ್ಕೋತು ಪಾಪ. ಸಾಕಾದ ಮೇಲೆ ತರಕೋಬೇಡ್ದು ಅನ್ನೋದು ಅದಕ್ಕೆ. ನಮ್ಮ ಮಕ್ಕಳಾದ್ರೆ ಒಂಚೂರು ಮನ್ಸು ಕೊಟ್ಕೊಂಡು ನೋಡ್ಕೋಬೋದು ಜ್ಞಾನವಾಗಿ. ಕಂಡವ್ರ ಮಕ್ಕಳು ಅಂದ್ರೆ ಹಂಗೆ ತಾನೇ. ನಮ್ಮ ಮಕ್ಕಳು ಕಂಡವ್ರ ಮಕ್ಕಳು ವ್ಯತ್ಯಾಸ ಕಿಲೋ ಬಿಗ್ರೆ. ಅದಕ್ಕೆ ಕಂಡವ್ರ ಮಕ್ಕಳು ಅನ್ನೋದನ್ನೇ ನಾವು ತಲೆಗೆ ಹಾಕಬಾರ್ದು. ನಮ್ಮ ಮಕ್ಕಳು ನಮ್ಗೆ ಹೆಚ್ಚು ಅಲ್ವಾ ಬಿಗ್ರೆ? ಹೋಗಿದ್ದು ಆಯ್ತು ಬುಟ್ಟ ಹಾಕಿ ಅತ್ತಾಗೆ.
ಅತ್ತೆ, ಏನು ಮಾತಾಡ್ತಿದ್ರತ್ತೆ ನೀವು? ಹಿಂಗೆ ಮಾತಾಡ್ತಿದ್ರಲ್ಲ ಇಷ್ಟು ಸಿಂಪಲಾಗೆ, ಹೋದ್ರು ಹೋಯ್ತು ಅಂತ.
ಹಾಂ, ಅದೊಂದು ಜೀವ ಅಲ್ವಾ?
ಹೇಳಿ ಮಯ್ಯ, ಬೇಜಾರು ಮಾಡ್ಕೋಬೇಡ. ನಿನಗೆ ಮಾತಲ್ಲಿ ನನ್ನ ಮಾತಲ್ಲಿ ಏನೋ ಏನಾರ ಅನ್ಸಿದ್ರೆ ಅಲ್ಲ, ತರುವಾಗ ಯೋಚನೆ ಮಾಡಬೇಕಿತ್ತು. ನಮ್ಮ ಮಕ್ಕಳನ್ನ ನಾವು ಸಾಕದೆ ಈ ಕಾಲದಲ್ಲಿ ಕಷ್ಟ, ಒಸಿ ಕಷ್ಟವಾ ಅಂತಿದ್ರಲ್ಲಿ ನೀನು ಕಂಡೋರ್ ಮಗ ತಂದು ಸಾಕ್ತೀನಿ ಅಂದ್ರೆ ಏನು? ಅಯ್ಯೋ, ಏನೋ ಒಂಥರ ಇದ್ರೆ ತೊಲಗ್ತು ಅನ್ಕೋ. ಸುಮ್ಮನಿರು, ಏನೋ ಬಂತು ಹಿಂಗೆ ಹೋಯ್ತು, ಯಾಕೆ ತಲೆ ಕೆಡ್ಸ್ಕೊಂಡು?
ಅವ್ವ, ನೀನು ಏನಾರ ಮಾಡು ಏನಾರ ಬಿಡು, ಆ ಮಗ ಇನ್ನೂ ಸ್ವಲ್ಪ ಹೊತ್ತು ಗೊತ್ತಾದ್ರೂ ಸರಿ, ಇಲ್ಲ ನಾ ಸುಮ್ಮನೆ.
ಮಗ ಎತ್ತಾಗೋಯ್ತು, ನನ್ನಿಂದೆ ಹೊಂಟೋಯ್ತಲ್ಲ ಮಗ. ಅಯ್ಯೋ, ಹೊಟ್ಟೆ ಉರ್ದಿ ಬೆಂಕಿ ಆಯ್ತದೆ ಕಣೋ. ಅತ್ತೆ, ಇದೆಲ್ಲ ನಿನ್ನಿಂದೆ ಕಣತೆ ಆಗಿದ್ದು. ಅಲ್ಲ ಕಣತೆ, ನಿನ್ಗೇನತೆ ಮಗಿನ ಜ್ಞಾನ ನೋಡ್ಕೊಳಕ್ಕೆ ಏನಾಗಿತ್ತು? ಈಗ ಯಾರನ್ನ ಕೇಳವ ನಾವು? ಯಾರನ್ನ ಕೇಳವತೆ? ಎಲ್ಲ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಕೂತಿದ್ರಲ್ಲ, ಆ ಯಾರನ್ನು ಕೇಳವ? ಎಲ್ಲೆರಡು ರತ್ನಿ ಯಾರು ಅವಳು? ಅದೇ ತಾವಿದ್ದಾಳ ಅವಳು. ರತಿ, ರತಿ, ಅದೇನ ಮಾಡಿ ರೇ, ಯಾಕ ಕಣೆ ಅವಳಿಗೆ ತಲೆನೋವಂತೆ, ಅದಕ್ಕೆ ಮನಗಿದ್ಲ. ಅದಕ್ಕೆ ನಾನೇ ಬಂದು ಹಂಗೆ ಹೇಳದಂತ ಹೇಳ್ದೆ, ಯಾಕ ತಲೆನೋವಂತೆ ಅವಳಿಗೆ. ಏನಾರ ಆದ್ರೆ ನಮ್ಮ ಮನೇಲಿ ತಲೆನೋವು ಸ್ಟಾರ್ಟ್ ಆಯ್ತದೆ.
ಒಬ್ರು ಹೇಳ್ತಾ ಇಲ್ವಲ್ಲ ಮಗ ಎಲ್ಲಿ ಏನು ಅಂತ ಹೇಳ್ತಿಲ್ವಲ್ಲ, ಏನು ಮಾಡೋದು ಇವ್ರಿಗೀಗ? ಹೆಂಗಾದ್ರೂ ಮಾಡಿ ಇವ್ರು ಬಾಯಿ ಬಿಡಿಸ್ಬೇಕಲ್ಲ. ಅಲ್ಲ, ಮಗ ಏನಾಯ್ತು?
ಹೆಂಗ ದರಿದ್ರ ಮುಂಡೆ ತೊಲಗ್ತು. ಏನೋ ಒಂದು ಸಮಾಧಾನವಾಗಿರೋದ. ಯಾರು ತಕೊಂಡೋಗಿ ಎಸಿರ್ಲಿ, ಯಾರು ಬಿಡ್ಲಿ, ಒಟ್ಟು ಇಲ್ವಲ್ಲ. ನಿಸಬ್ಬದವಾಗದೆ ಮನೆ ಒಳ್ಳೆ ಚೆನ್ನಾಗದೆ.
ಅವ್ವ, ನೋಡ್ತೀನಿ, ಒಂದು ಅರ್ಧ ಗಂಟೆ ನೋಡ್ತೀನಿ ಕಣವ. ಮಗ ಏನಾರು ಸಿಕ್ಕನಿಲ್ಲ ಅಂದ್ರೆ ಒಬ್ಬೊಬ್ರು ಕತ್ತರ್ಸಾಕ್ತೀನಿ ಕತ್ತರ್ಸಾಕ್ತಾನೆ ನಾನು. ಬುಟ್ಕಿಟ್ಕೊಡ ಮಗ್ನಲ್ಲ ನಾನು. ನಾನು ನೋಡ್ತಾನೆ ನೀವು ಒಂದೊಂದಾಗ ಒಂದೊಂದಾಗೆ ಏನು ಮಾಡ್ತೀನಿ ಅಂತ ನನಗೆ ಗೊತ್ತಾಯ್ತಿಲ್ಲ.
ಅಪ್ಪ, ಹಂಗಲ್ಲ ಕಣಪ್ಪ, ಸಮಾಧಾನ ಮಾಡ್ಕೋ. ಮಗ ಎಲ್ಗೋದದು? ಇಲ್ಲ, ಯಾರು ಎತ್ಕೊಂಡೋಗಿರ್ಬೇಕು. ಆ ತಾಳು, ಆ ಸ್ವಾಮಿನಾರ ಕೇಳ್ತೀನಿ. ಆ ಸ್ವಾಮಿ ಆಟ ಗಿಟ ಆಡ್ಸಕ್ಕೆ ಹೋಗಿ ಮಗಿಗೆ ಎತ್ಕೊ ಹೋಗಿದಾನೋ ಏನೋ. ಆಟಗುಳಿ ಗಂಡು ಹಾಲು ಸತಿ ಕೇಳದ.
ಹಂಗಿಲ್ಲ ಸುದ್ದಿಗೊಬ್ಬರ ಸುಮ್ಮನೆ ಆಯ್ತಿಲ್ಲ. ಪಾಪ ಅವಳು ಯಾಕೆ ಬಂದಳು ಇಲ್ಲಿಗೆ? ಅವಳು ಯಾಕೆ ಬಂದಳು? ಪಾರ್ವತಿ ಕರೆಯವ ಇಲ್ಲಿ. ಅವಳು ನಾನೇ ಕರಿತೀನಿ. ಪಾರ್ವತಿ, ಪಾರ್ವತಿ, ಪಾರ್ವತಿ!
ಏನಣ್ಣ, ನಿದ್ದೆ ಮಾಡ್ಕೊ ಬಿಡಕ್ಕಿಲ್ವಲ್ಲ ನೀನು?
ಗಂಡ ನಿದ್ದೆ ಮಾಡ್ಬೇಕಾ? ಎದ್ದಳಿಲಿ, ಮಗ ನೋಡ್ದ?
ಏ, ಸಂಜೆ ಕಡೆ ಮಗ ಮಗ ಅಂತ ಸಾಯ್ತಿದ್ದಲ್ಲ ಅದೇ ಕಣ. ನನ್ಗೇನು ಗೊತ್ತು, ಒಬ್ಬ ನನ್ನ ಮನ್ಗಿನ ಕತೆ.
ಎಲ್ಲ ಈ ಮನೇಲಿ.
ನನ್ನ ಮಗ ಇಷ್ಟು ತರ ಕೋಪ ಮಾಡ್ಕೊಂಡವನಲ್ಲ. ಅಲ್ಲ, ಯಾವ್ದೋ ಅನಾಥ ಮಗ ಅಂತ ನೀವ್ ಹೇಳ್ತಿದ್ರಿ. ಆ ಮಗಿಂದ ನಿಮ್ಮ ಮಗ ಯಾಕೆ ಇಷ್ಟು ಕೋಪ ಮಾಡ್ಕೊಂಡಿದ್ದಾರು ಗೊತ್ತಾಗೋದ್ ಬೇಡ್ವಾ? ಓ, ಯಾಕಂದ್ರೆ ಡೌಟಪ್ಪ ರೇ, ಈಗಿರೋ ಸಮಸ್ಯೆ ಬಗ್ಗೆ ಮಾತಾಡಿ. ಡೌಟು ಅದು ಇದು ಏನ್ ಡೌಟು? ಹಾ, ಏನ್ ಡೌಟು? ಈಗಲೇ ಹತ್ತದೆ ಕೋಪ, ಆಮೇಲೆ ಸುಮ್ಮ ಬಾಯಿ ಮುಚ್ಕೊಂಡಿರಿ. ಅದಕ್ಕಪ್ಪ, ಅದಕ್ಲಾ ಅದಕ್ಕೆ ಅದಕ್ಕೆ ಕತ್ತಿ ತಗೊಂಡ್ಬಂದಿದಿ?
ಒಬ್ಬೊಬ್ರು ಇವತ್ತು ತುಳ್ಸಕ್ಕಿಲ್ಲ ನಾನು.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಂಗೆ ಸಪೋರ್ಟ್ ಮಾಡಿ.